ತಾಲೂಕಿನ ನಗರಸಭೆ ವ್ಯಾಪ್ತಿಗೆ ಬರುವ ವಾಜರಹಳ್ಳಿ ಗ್ರಾಮದಲ್ಲಿ ನಮ್ಮೂರ ಸರ್ಕಾರಿ ಮಾದರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ನೂತನ ಕಟ್ಟಡದ ಉದ್ಘಾಟನೆ ಮಾಡಲಾಯಿತು. ಪ್ಯಾರಗಾನ್ ಕಂಪನಿಯ ಡೈರೆಕ್ಟರ್ ಸಿದ್ಧಾರ್ಥ್, ಜನರಲ್ ಮ್ಯಾನೇಜರ್ ಶಿಜುಮೋನ್, ಮಾನವ ಸಂಪನ್ಮೂಲ ವಿಭಾಗದ ಮಂಜುನಾಥ್ ಎಂಎನ್, ರಂಗಸ್ವಾಮಿ, nelamangala ಶಾಸಕ ಎನ್ ಶ್ರೀನಿವಾಸ್, nelamangala ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಹೇಮಂತ್ ಕುಮಾರ್, ಬಿನ್ನಮಂಗಲ ವಾಸು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜು, ಮಾಜಿ ಸದಸ್ಯ ವಿಕೆಎಸ್ ಕೆಂಪರಾಜು, ಮಾಜಿ ಬಿಎಂಟಿಸಿ ನಿರ್ದೇಶಕ ಮಿಲ್ಟ್ರಿ ಮೂರ್ತಿ, ಕಾಂಗ್ರೆಸ್ ಮುಖಂಡ ಭಕ್ತನಪಾಳ್ಯ ಮುನಿರಾಜು, ವಕೀಲರುಗಳಾದ ವಿಜಯ್ ಕುಮಾರ್, ರಾಮಕೃಷ್ಣ, ಮುಖಂಡ ವೀರೇಗೌಡ ಸೇರಿದಂತೆ ಇನ್ನಿತರರ ಹಾಗೂ ಶಾಲೆಯ ಶಿಕ್ಷಕ ವರ್ಗದವರ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು.
ಮಹಾರಾಜಾಯ ನಮೋ ನಮಃ. ವೇದೋಕ್ತಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜವಾನ್ ಪಶುಮಾನ್ ಭವತಿ ಯಯಂ ವೇದಾಯೋ. ಶ್ರೀಲಕ್ಷ್ಮೀ ಕಮಲಾಲಯ ವಸ್ಮದೆ ರಮಾ ಜಗದ್ರಕ್ಷಿಣಿ ಕಲ್ಯಾಣ ಶ್ರೀಕರಿ ಪಾಯಾತು ಸಕಲೇಶ್ವರ ಭಗವತೆ ಕುರ್ಯಾತ್ ಸದಾ ಮಂಗಳಂ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಇದು ಸುಮಾರು ವಾಜರಹಳ್ಳಿ ಗ್ರಾಮಕ್ಕೆ ಎಪ್ಪತ್ತು ಲಕ್ಷ ಅನುದಾನದಲ್ಲಿ ನಾಲ್ಕು ಕ- ಕೊಠಡಿ, ಶಾಲಾ ಕೊಠಡಿ ಮತ್ತು ಬಾತ್ ಟಾಯ್ಲೆಟ್ಗಳು, ಬಾತ್ರೂಮ್ಗಳು ಕಟ್ಸ್ಕೊಟ್ಟಿದ್ದೀವಿ. ಶಾಲಾ ವಿದ್ಯಾರ್ಥಿಗಳಿಗೆ ಯಾವತ್ತು ನಮ್ಮ ಪ್ಯಾರಗಾನ್ ಕಂಪ್ನಿ ಚಿರಋಣಿ. ಆಲ್ರೆಡಿ ಮಲ್ಲಾಪುರದಲ್ಲಿ ಮಾಡಿದ್ದೀವಿ, ಅಷ್ಟುಮಟ್ಟಲ್ಲಿ ಮಾಡಿದ್ದೀವಿ. ಇದು ಮೂರನೇ ಇದು ಅಷ್ಟು ವಾಜರಹಳ್ಳಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಆ, ಮುಂದೆ ಅನುದಾನ ನೋಡ್ಕೊಂಡು ಎಲ್ಲಿ ಕಟ್ಟಡ ಶಾಲೆ ಕೊರತೆ ಇದೆ ಶಾಲಾ ಮಕ್ಕಳಿಗೆ, ಅದು ನೋಡ್ಕೊಂಡು ನಮ್ಮ ಕಟ್ಟಕ್ಕೆ ವ್ಯವಸ್ಥೆ ಮಾಡ್ತೀವಿ ಕಂಪ್ನಿಯಿಂದ. ಅವ್ರು ಸಾಕಲ್ಲ, ನಾವ್ ಏನು ಮಾಡಕ್ಕಲ್ಲ. ಅವ್ರು ಹೇಳ್ತಾರೆ ಕಂಪ್ನಿಯವರು, ಎಲ್ಲಿ ಶಾಲೆ ಕೊಠಡಿ ಕೊರತೆ ಇದೆಯೋ ಅಲ್ಲಿ nelamangala ತಾಲೂಕಲ್ಲಿ ಕಟ್ಸ್ಕೊಡಿ, ಎಲ್ಲಿ ನೀರಿನ ಕಟ್ಟಡ ಕೊರತೆ ಇದೆಯೋ ಅಲ್ಲಿ ಮಾಡ್ಕೊಡಿ ಹಳ್ಳಿ ಕಡೆ ಅಂತ ಮಾಡಿದ್ದಾರೆ.
ಇವತ್ತು ನಮ್ಗೆ ಒಳ್ಳೆ ಒಂದು ಮಾದರಿ ಒಂದು ಬಿಲ್ಡಿಂಗ್ ಮಾಡ್ಕೊಟ್ಟಿದ್ದಾರೆ. ಒಳ್ಳೆ ಕಟ್ಟಡ ಮಾಡಿ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಇವತ್ತು ನಾಲ್ಕು ಕೊಠಡಿ ಮತ್ತೆ ಹೆಣ್ಣು ಮಕ್ಳಿಗೆ ಹತ್ತು ಶೌಚಾಲಯ, ಗಂಡು ಮಕ್ಳಿಗೆ ಹತ್ತು ಶೌಚಾಲಯ, ಮತ್ತೆ ಇಲ್ಲಿಗೆ ಇಂತಕ್ಕಂಥ ಟೀಚರ್ಸ್ಗಳಿಗೆ ಅವ್ರಿಗೂ ಸಹ ಶೌಚಾಲಯ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕಲ್ವಾ ಸರ್?
ಪ್ಯಾರಗಾನ್ ಕಂಪನಿಯ ಸಿಎಸ್ಆರ್ ಅನುದಾನದಿಂದ ಸುಮಾರು ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ನೂತನ ಶಾಲಾ ಕಟ್ಟಡ ಉದ್ಘಾಟನೆಗೊಂಡಿದ್ದು, ಸರ್ಕಾರಿ ಶಾಲಾ ಮಕ್ಕಳಿಗೂ ಕೂಡ ಖಾಸಗಿ ಶಾಲೆಗಳಂತೆ ಸೌಲಭ್ಯ ಕಲ್ಪಿಸುವ ಉದ್ದೇಶದಿಂದ ಇಂಥದ್ದೊಂದು ಶಾಲೆ ಜೊತೆಗೆ ಹೈಟೆಕ್ ಶೌಚಾಲಯಗಳ ನಿರ್ಮಾಣ ಮಾಡಲಾಗಿದೆ ಎಂದು ವಿವಿಧ ಗಣ್ಯರು ತಿಳಿಸಿದರು.
ಈ ಒಂದು ನಮ್ಮ ಶಾಲೆಯಲ್ಲಿ ಏನು ಉದ್ಘಾಟನಾ ಸಮಾರಂಭವನ್ನ ಇಟ್ಕೊಂಡಿದ್ರು, ನಮ್ಮ ಒಂದು ಶಾಲಾ ಸಿಬ್ಬಂದಿ ವರ್ಗದವರಿಂದ ತುಂಬಾ ಶ್ಲಾಘನೀಯ ಅಂತ ಅಂದ್ಬಿಟ್ಟು ಹೇಳ್ತೀನಿ ಸರ್. ಸರ್, ನಮ್ಮಲ್ಲಿ ಇವಾಗ ಒನ್ ಟು ಸೆವೆಂತು ತರಗತಿಗಳು ಇದ್ದಾವೆ. ಮತ್ತೆ ಈಗ ಅವರು ಪ್ಯಾರಗಾನ್ ಸಂಸ್ಥೆಯಿಂದ ವತಿಯಿಂದ ನಮಗೆ ನಾಲ್ಕು ಕೊಠಡಿಗಳ ಒಂದು ಸುಸಜ್ಜಿತವಾದಂತಹ ನಾಲ್ಕು ಕೊಠಡಿಗಳನ್ನು ನಮಗೆ ಕಟ್ಸ್ಕೊಟ್ಟಿದ್ದಾರೆ. ಹಾಗೆ ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಹಾಗೆ ಆ, ಶಿಕ್ಷಕರಿಗೂ ಸಹ ಸುಸಜ್ಜಿತವಾದಂತಹ ಶೌಚಾಲಯವನ್ನ, ಹೈಟೆಕ್ ಶೌಚಾಲಯವನ್ನ ಕಟ್ಸ್ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.